ಆನೇಕಲ್ ತಾಲೂಕಿನ ಅತ್ತಿಬೆಲೆಯಲ್ಲಿರುವ ಪಂಜಾಬ್ ಅಂಡ್ ಸಿಂಧ್ ಬ್ಯಾಂಕ್ ಆವರಣದಲ್ಲಿ ಪಂಜಾಬ್ ಅಂಡ್ ಸಿಂಧ್ ಬ್ಯಾಂಕ್ನ 118ನೇ ವರ್ಷದ ಫೌಂಡೇಶನ್ ಡೇ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಪಂಜಾಬ್ ಅಂಡ್ ಸಿಂಧ್ ಬ್ಯಾಂಕ್ನ 118ನೇ ವರ್ಷದ ಫೌಂಡೇಶನ್ ಡೇ ಕಾರ್ಯಕ್ರಮ ಅಂಗವಾಗಿ ಬ್ಯಾಂಕ್ ಆವರಣದಲ್ಲಿ ಕೇಕ್ ಕತ್ತರಿಸಿ ಸಿಹಿ ವಿತರಣೆ ಮಾಡಲಾಯಿತು. ನಂತರ ಸರ್ಕಾರಿ ಬಾಲಕಿಯರ ಶಾಲೆಯ ಆವರಣದಲ್ಲಿ ಗಿಡ ನೆಟ್ಟು ನಂತರ ಮಕ್ಕಳಿಗೆ ಗಿಫ್ಟ್ ವಿತರಣೆ ಮಾಡಲಾಯಿತು. ಹಾಗೆಯೇ ಶಾಲೆಗೆ ಪಂಜಾಬ್ ಅಂಡ್ ಸಿಂಧ್ ಬ್ಯಾಂಕ್ ವತಿಯಿಂದ ವಾಟರ್ ಫಿಲ್ಟರ್ ಯಂತ್ರವನ್ನು ಉಚಿತವಾಗಿ ವಿತರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಪಂಜಾಬ್ ಅಂಡ್ ಸಿಂಧ್ ಬ್ಯಾಂಕ್ನ ವಿನಯ್, ಮೋಹನ್, ಬೇಟೇಗೌಡ, ಸಾಯಿಚಂದ್ರ, ಶ್ರೀಲತಾ, ನದಿಯಾ, ಚಂದ್ರಮೋಹನ್, ಅತ್ತಿಬೆಲೆ ಪುರಸಭೆ ಸದಸ್ಯರು, ಮ್ಯಾನೇಜರ್ ನಂಜುಂಡಸ್ವಾಮಿ, ಸರ್ಕಾರಿ ನೌಕರರ ಸಂಘದ ಕೆ.ಶಿವಣ್ಣ, ಶಾಲೆಯ ಮುಖ್ಯ ಶಿಕ್ಷಕರಾದ ಹೈಮಾವತಿ ಮತ್ತು ಗ್ರಾಮಸ್ಥರು, ವಿದ್ಯಾರ್ಥಿಗಳು ಭಾಗವಹಿಸಿದರು.
Day of our bank. This is not just a celebration of our bank journey, but also a moment to thank each one of you, our valued customers, for your trust and support over the years. Our bank has grown because of your faith in us, and we are committed to serving you better every day. On this occasion, we renew our promise to provide you with trustworthy, friendly, and efficient service. Thank you for being a part
ಒಳ್ಳೆ ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ. ಸಾರ್ವಜನಿಕ ಬ್ಯಾಂಕ್ ಇದು. ಸೊ ನ್ಯಾಷನಲೈಸ್ಡ್ ಬ್ಯಾಂಕ್. ಎಷ್ಟೋ ಜನಕ್ಕೆ ಇಲ್ಲಿ ಈ ಬ್ಯಾಂಕ್ ಪ್ರೈವೇಟ್ ಬ್ಯಾಂಕಾ ಇಲ್ಲ ಗೌರ್ಮೆಂಟ್ ಬ್ಯಾಂಕ್ ಅಂತೇಳಿ ಕನ್ಫ್ಯೂಷನ್ ಇದೆ. ಸೊ ಮ್ಯಾಕ್ಸಿಮಮ್ ಎಜುಕೇಟೆಡ್ ಏನು the urban ಏರಿಯಾದಲ್ಲಿ ಇರೋದ್ರಿಂದ ಅವ್ರಿಗೆಲ್ಲರಿಗೂ ಗೊತ್ತಿದೆ, Punjab and Sind Bank is also one of the nationalised and lead bank ಅಂತ ಹೇಳಿ ಗೊತ್ತಿದೆ. ಇಲ್ಲಿರ್ತಕ್ಕಂಥ ಮ್ಯಾನೇಜರ್ಸ್ ಆಗಲಿ, ಸ್ಟಾಫ್ಗಳಾಗಲಿ, ಸಮಾಜಮುಖಿಯಾಗಿ, ಸಾರ್ವಜನಿಕ ಮುಖಿಯಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಸರ್ಕಾರದ ನಿರ್ದೇಶನಗಳನ್ನು ಪಾಲನೆ ಮಾಡಿ ನಾವು ಮಾಡಬೇಕಾದಂಥದ್ದು ಅವ್ರಿಗೂ ಈಗ RBI ಅಂಡರಲ್ಲಿ ಎಲ್ಲ ಬರುವಂಥದ್ದು. ಸೊ RBI guidelines ಏನಿದೆ, ಆ ಗೈಡ್ಲೈನ್ಸ್ ಪ್ರಕಾರ ಎಲ್ಲ ಕೆಲಸ ಕಾರ್ಯಗಳನ್ನು ಭಾಳ ನೀಟಾಗಿ ಮಾಡ್ತಾ ಇದ್ದಾರೆ. ಇವರು ನಮ್ಮ ವಿನಯ್ ಸರ್ ಮ್ಯಾನೇಜರ್ ಆಗಿ ಬಂದ ಮೇಲೆ ಈ ಬ್ಯಾಂಕಿಗೆ ಎಷ್ಟು ಎರಡೋ ಮೂರು ಅವಾರ್ಡ್ ಬಂದಿದೆ ಅಂತೇಳಿ ನಮಗೆ ಗೊತ್ತಾಯಿತು. ಸೊ ಅದಕ್ಕೆಲ್ಲ ಕಾರಣ ಒಬ್ಬ ಏನು ಹೆಡ್ ಆಫ್ the ಇನ್ಸ್ಟಿಟ್ಯೂಷನ್ಗೆ ಅವಾರ್ಡ್ ಬರುತ್ತೆ ಅಂತ ಹೇಳಿದ್ರೆ, ಅಲ್ಲಿರ್ತಕ್ಕಂಥ ಎಲ್ಲ ಇತರೆ ಏನು ಸಹ ಸಿಬ್ಬಂದಿ ಏನು the employees ಅವ್ರಿಗೆ ಕೋಪರೇಟ್ ಮಾಡಲಿಲ್ಲ ಅಂತ ಹೇಳಿದ್ರೆ, ಒನ್ ಮ್ಯಾನ್ ಆರ್ಮಿ ಥರ ಅವರು ಹೋರಾಟ ಮಾಡಿ ಅಥವಾ ಬ್ಯಾಂಕಿಗೆ ಒಳ್ಳೆಯ ಹೆಸರು ತರಿಸಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಮ್ಯಾನೇಜರ್ಗೆ ಒಂದು ಬ್ರಾಂಚಲ್ಲಿ ಒಳ್ಳೆಯ ಹೆಸರು ಬರುತ್ತೆ ಅಂತ ಹೇಳಿದ್ರೆ, ಒಂದು ಆಫೀಸಲ್ಲಿ ಇರ್ತಕ್ಕಂಥ ಚೀಫ್ ಆಫೀಸರ್ಗೆ ಅಥವಾ ತಹಸೀಲ್ದಾರ್ಗೆ ಅಥವಾ ಇರುತ್ತೆ. ನಾವು ಎಲ್ಲಿ ಬೇಕಾದ್ರೂ ಹೋಗಿ ನಾವು ಲೋನನ್ನು ತಗೊಂಡ್ರು ಸಿಬಿಲ್ ಸ್ಕೋರ್ ಬೇಸ್ ಮೇಲೆ ಇವತ್ತು ಲೋನ್ ಕೊಡ್ತಾ ಇರೋದು RBI guidelines ಪ್ರಕಾರ. ಸೊ ಈ ಎಲ್ಲ ವಿಚಾರಗಳನ್ನು ನಾವು ಸಾರ್ವಜನಿಕರಿಗೆ ತಿಳಿಸುವಂಥದ್ದು ನಮ್ಮದು ಕೂಡ ಕರ್ತವ್ಯ ಇದೆ ಅಂತ ಹೇಳ್ತಾ, ನಮ್ಮ ಸಹಕಾರ, ನಮ್ಮ ನಮ್ಮ ಅತ್ತಿಬೆಲೆ ಇರ್ತಕ್ಕಂಥ ನಮ್ಮೆಲ್ಲ ಸದಸ್ಯರುಗಳು, ಮಾಜಿ ಸದಸ್ಯರುಗಳು, ಇತರೆ ನಮ್ಮ ಬಿಸ್ನೆಸ್ ಮ್ಯಾನ್ಗಳಿದ್ದಾರೆ, ನಮ್ಮ ರಮೇಶ್ ಅಣ್ಣ ಇದ್ದಾರೆ, ಮುನ್ರಾಜ್ ಸರ್ ಇದ್ದಾರೆ, ತಿಮ್ರಾಜ್ ಸರ್ ಇದ್ದಾರೆ.
ಭಾರತ ಮತ್ತು ಪಾಕಿಸ್ತಾನ ವಿಭಜನೆ ಆಗುತ್ತಾ ಮೊದಲಿಂದ ಈ ಬ್ಯಾಂಕ್ ಪ್ರಾರಂಭ ಆಗಿದೆ. ಹೆಚ್ಚು ಕಮ್ಮಿ 118 ವರ್ಷ.
ನಮಗೆ ಸ್ವತಂತ್ರನೇ ಬಂದಿರಲಿಲ್ಲ. ಸ್ವತಂತ್ರ ಪೂರ್ವದ ಒಂದು ಬ್ಯಾಂಕ್ ಇದು. ಇಡೀ ನಮ್ಮ ಅತ್ತಿಬೆಲೆಯಲ್ಲಿ ಈ ಒಂದು ಬ್ಯಾಂಕ್ ಹಳೆ, ತುಂಬಾ ಹಳೆ ಬ್ಯಾಂಕ್ ಅನ್ಸುತ್ತೆ ನನಗೆ ಗೊತ್ತಿರೋ ಪ್ರಕಾರ. ಯಾವುದೂ ಇಲ್ಲ, ಕೆನರಾ ಬ್ಯಾಂಕ್ ಇದೆ, ಮಿಕ್ಕಿದ ಬೇರೆ ಬ್ಯಾಂಕ್ಗಳಿದೆ. ಬಟ್ 118 ವರ್ಷಗಳ ಹಳೆ ಬ್ಯಾಂಕ್ ಅಂದ್ರೆ ಇದೇ ಅನ್ಸುತ್ತೆ. ಇಲ್ಲಿ ಗ್ರಾಹಕರ ಸೇವೆ ಆಗಿರ್ಬೋದು, ಯಾವುದೇ ಒಂದು ಗ್ರಾಹಕರು ಬಂದಷ್ಟು ಬಹಳ ಚೆನ್ನಾಗಿ ಅವರು ನಮಗೆ ಉತ್ತಮವಾದ ಸೇವೆಯನ್ನು ಕೊಡ್ತಾ ಇದ್ದಾರೆ. ಮತ್ತೆ ಹೆಚ್ಚಿನ ಅಕೌಂಟ್ಗಳು ಇವರು ಮ್ಯಾನೇಜರ್ ನಮ್ಮ ವಿನಯ್ ಸರ್ ಬಂದ್ಮೇಲೆ ಬಹಳ ಅಕೌಂಟ್ಗಳನ್ನ ಓಪನ್ ಮಾಡ್ತಿದ್ದಾರೆ. ಅದೇ ರೀತಿ ಒಳ್ಳೊಳ್ಳೆ ಬಿಸ್ನೆಸ್ ಮ್ಯಾನ್ ಹಿಡಿದು ಬ್ಯಾಂಕನ್ನ ತುಂಬಾ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡ್ತಿದ್ದಾರೆ. ಮತ್ತೆ ನಾವು ಇಲ್ಲಿ ಲಾಕರ್ ಸಿಸ್ಟಮ್ ಆಗಿರ್ಬೋದು, ಪ್ರತಿಯೊಂದು ಸಿಸ್ಟಮ್ ಕೂಡ ತುಂಬಾ ಚೆನ್ನಾಗಿದೆ. ಹಾಗಾಗಿ ಇಲ್ಲಿ ಬಹಳ ನಂಬಿಕೆ ಇಡ್ಬೋದು ಈ ಬ್ಯಾಂಕ್ನ. ಯಾರು ಕಾಣಿಸಲ್ಲ ಅಷ್ಟೇ, ಬ್ಯಾಂಕಿನ ಮೂಲೆಯಲ್ಲಿದೆ, ಸರಿಯಾಗಿ ಮೈನ್ ರೋಡ್ ಅಲ್ಲಿ ಇದ್ರೆ ಗೊತ್ತಾಗೋದು ಅನ್ಸುತ್ತೆ. ಆದ್ರೆ ಒಳಗಡೆ ತುಂಬಾ ಜನಕ್ಕೆ ಗೊತ್ತೇ ಇಲ್ಲ ಈ ಬ್ಯಾಂಕ್. ಹಾಗೆ ಒಳ್ಳೆ ಉತ್ತಮವಾದ ಒಂದು ಸೇವೆಯನ್ನ ಈ ಬ್ಯಾಂಕ್ ನವ್ರು ಕೊಡ್ತಾ ಇದ್ದಾರೆ. ನನ್ನ ಕಡೆಯಿಂದ ಒಂದು ವಿನಂತಿ ಎಲ್ಲ ಒಂದು ನಾಗರಿಕರಿಗೆ, ಒಳ್ಳೆ ಬ್ಯಾಂಕ್ ಇದು. ಹಾಗಾಗಿ ನೀವೆಲ್ಲ ಕೂಡ ಒಂದು ಒಳ್ಳೆ ಅಕೌಂಟ್ ಅನ್ನ, ಖಾತೆಯನ್ನು ಇಲ್ಲ ತೆಗಿಬೋದು ಅಂತ ಹೇಳಿ ನಾನು ಕೂಡ ಅಕೌಂಟ್ ಇದೆ ಇಲ್ಲಿ, ನಾನು ಕೂಡ ಇಲ್ಲಿ ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ದೀನಿ. ಹಾಗೆ ಒಳ್ಳೆ ರೆಸ್ಪಾನ್ಸ್ ಇದೆ. ಹಾಗಾಗಿ ನೀವು ಕೂಡ ಒಂದು ಖಾತೆಗಳು ತೆರೆದು ಮತ್ತೆ ಡೆಪಾಸಿಟ್ ನ ಮಾಡ್ಬೋದು ಅಂತ ಹೇಳ್ತಾ.
ಮತ್ತು ಈ ನಿಮ್ಮೆಲ್ಲರ ಸಹಕಾರ, ಮಕ್ಕಳ ಸಹಕಾರ ಮತ್ತು ಟೀಚರು ಮತ್ತು ಮೇಷ್ಟ್ರುಗಳ ಸಹಕಾರದಿಂದ ನಾವು ಈ ದಿನ ಈ ಸಮಾರೋಪೋತ್ಸವವನ್ನು ಮಾಡೋದಕ್ಕೆ ಸಹಕಾರ ನೀಡಿರುವ ಎಲ್ಲ ಟೀಚರ್ಗಳಿಗೂ ಮತ್ತು ಮೇಷ್ಟ್ರುಗಳಿಗೆ ನಮ್ಮ ಬ್ಯಾಂಕಿನ ಪರವಾಗಿ ವಂದನೆಗಳು. ಎಲ್ಲ ಮಕ್ಕಳು ಮತ್ತು ಟೀಚರ್ಸ್ಗಳು ಮತ್ತು ಮೇಷ್ಟ್ರುಗಳು ನಮ್ಮ ಬ್ಯಾಂಕಿನಲ್ಲಿ ಖಾತೆಯನ್ನು ಓಪನ್ ಮಾಡಲಿಕ್ಕೆ ಹೃತ್ಪೂರ್ವಕವಾಗಿ ಸುಸ್ವಾಗತವನ್ನು ನಾವು ಬಯಸ್ತಾ ಇದ್ದೇವೆ. ತಾವು ಯಾವುದೇ ರೀತಿಯಲ್ಲಿ ಒಂದು ಖಾತೆಯನ್ನು ಓಪನ್ ಮಾಡಬೇಕು, ಆರಂಭ ಮಾಡಬೇಕು ಅನ್ನೋ ಉದ್ದೇಶ ಇತ್ತಂತಂದ್ರೆ ನೇರವಾಗಿ
ಅರ್ಥ ಆಗ್ತಾ ಇದೆಯಾ? ಯಾರ ಫೋಟೋ? ಮಕ್ಕಳದ್ದು ಎರಡು ಫೋಟೋ, ಅಪ್ಪದಾಗ್ಲಿ ಅಮ್ಮದಾಗ್ಲಿ ಆಧಾರ್ ಕಾರ್ಡು ಜೆರಾಕ್ಸ್ ತರಬೇಕು. ಮತ್ತೆ ನಿಮ್ಮದು ಕೂಡ ಆಧಾರ್ ಕಾರ್ಡ್ ಜೆರಾಕ್ಸ್ ತಂದು ಕೊಟ್ರೆ ಅಕೌಂಟ್ ಓಪನ್ ಮಾಡಿಕೊಡ್ತಾರೆ. ಪಂಜಾಬ್ ಮತ್ತು ಸಿಂಧ್ ಬ್ಯಾಂಕ್ ಅಲ್ಲಿ ಆನೇಕಲ್ ರೋಡಲ್ಲಿ ಇದೆ. ಅರ್ಥ ಆಗ್ತಾ ಇದೆಯಾ? ಬ್ಯಾಂಕ್ ಅಕೌಂಟ್ ಓಪನ್ ಮಾಡ್ಲಿಕ್ಕೆ 500 ರೂಪಾಯಿ ಆಗಲಿ 1000 ರೂಪಾಯಿ ಆಗಲಿ ಕೊಡ್ಬೇಕಾಗಿಲ್ಲ. ಮೊದಲೆಲ್ಲ ಅಕೌಂಟ್ ಓಪನ್ ಮಾಡ್ಬೇಕು ಅಂದ್ರೆ 500 ರೂಪಾಯಿ ಕೊಡ್ಬೇಕಾಗಿತ್ತು, 1000 ರೂಪಾಯಿ ಕೊಡ್ಬೇಕಾಗಿತ್ತು. ಈಗಿಲ್ಲ, ಅವರು ಝೀರೋ ಬ್ಯಾಲೆನ್ಸ್ ಅಲ್ಲಿ ಏನು ದುಡ್ಡು ಕಾಸಿಲ್ದಿರ ನಿಮ್ಗೆ ಅಕೌಂಟ್ ಓಪನ್ ಮಾಡ್ಕೊಡ್ತಾರೆ. ಪ್ರತಿಯೊಬ್ಬರದ್ದು ಕೂಡ ಮಕ್ಕಳದ್ದು ಅಕೌಂಟ್ ಇರ್ಬೇಕು. ನೀವು ಅಕೌಂಟ್ ಓಪನ್ ಆದ್ಮೇಲೆ ಆ ಜೆರಾಕ್ಸ್ ಕಾಪಿ ನಮ್ಗೆ ಪಾಸ್ಬುಕ್ ಜೆರಾಕ್ಸ್ ಕಾಪಿ ತಂದು ಕೊಡ್ಬೇಕು. ಅದಕ್ಕೆ ಯಾರ್ಯಾರ ಹತ್ರ ಇರಲ್ವೋ, ನಾನು ಮೊನ್ನೆ ಕೂಡ ನಿಮ್ಗೆ ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ, ನೀವು ಆಧಾರ್ ಕಾರ್ಡು ಮತ್ತೆ ನಿಮ್ಮ
ಫ್ರೆಂಡ್ಲಿಯಾಗಿ ಎಲ್ಲ ಕೆಲಸ ಮಾಡಿಕೊಡ್ತಾರೆ. ಏನು ಕೆಲಸ ಇದ್ದರೂ ಅವರು ಮಾಡಿಕೊಡ್ತಾರೆ. ಬ್ಯಾಂಕ್ ಹೋದರೆ ಏನು ಇದಿಲ್ಲ. ಯಾರೇ ಹೋಗಲಿ, ಬಡವರೇ ಆಗಲಿ ಯಾರೇ ಆಗಲಿ, ಫ್ರೀಯಾಗಿ ಅವ್ರಿಗೆ ಏನು ಬೇಕೋ ಕೊಟ್ಟು ಅಕೌಂಟ್ ಓಪನ್ ಮಾಡೋದಾಗಲಿ, ಒಂದು ಲೋನ್ ಕೊಡೋದಾಗಲಿ, ಎಲ್ಲರೂ ನಮಗೆ ಸಹಕಾರ ಕೊಡ್ತಾರೆ. ಇಷ್ಟೇ.
ಗರ್ಲ್ಸ್ ಅತ್ತಿಬೆಲೆಯಲ್ಲಿ ಪಂಜಾಬ್ ಅಂಡ್ ಸಿಂಧ್ ಬ್ಯಾಂಕ್ ವತಿಯಿಂದ 118 ಫೌಂಡೇಶನ್ ಡೇ ಸೆಲೆಬ್ರೇಟ್ ಮಾಡ್ತಿದೆ. ಇದರ ಅಂಗವಾಗಿ ಈ ಸ್ಕೂಲ್ಗೆ ಬ್ಯಾಂಕ್ ವತಿಯಿಂದ ವಾಟರ್ ಕೂಲರ್ ಕೊಡ್ತಾ ಇದ್ದೇವೆ. ನಮಸ್ಕಾರ. స్కూల్ కూడా గవర్నమెంట్ నేను మీ దగ్గరనే చదువుకొని ఈరోజు ఈ స్థాయిలో వచ్చాను. సో మీరు కూడా బాగా కష్టపడాలి, బాగా చదువుకోవాలి. ఓకే, అర్థమవుతుంది కదా? హార్డ్ వర్క్ చేయాలి. ఫస్ట్ హార్డ్ వర్క్, ఎవరికైనా కావాల్సింది హార్డ్ వర్క్. ఏదైనా మనము చేయలేము అనేది ఉండదు, చేస్తాము, we have, మరి పక్కా చేస్తామని చెప్పేసి ఏది ఉన్నా పట్టుదల ఉండాలన్నట్టు. తెలుగులో పట్టుదల ఏమంటారు? ఛాలెంజ్. చాలా ఏ విషయమైనా ఛాలెంజ్ తీసుకోవాలి. ఎనీ ఏదైనా స్టడీ పరంగానైనా, ఇంకా మన ఇంట్లోనైనా, ఇంట్లో మనం వెళ్ళగానే పోయి టీవీ, ఫోన్ అవి అవాయిడ్ చేయాలి. మోస్ట్ ఆఫ్ పీపుల్స్ ఈ రోజులో అందరూ ఇంటికి వెళ్ళగానే టీవీ లేకుంటే ఫోన్ అదే చేస్తున్నారు. దాన్ని అవాయిడ్ చేయాలి. అది అవాయిడ్ చేస్తేనే మనం ఇంకా ఈ స్థాయికి వెళ్ళగలం అన్నట్టు. నేను చదివే టైంలో టీవీలు అండ్ ఫోన్ లేదు మేడం. నేను నడుచుకుంటూ వెళ్ళేవాడిని మేడం. మినిమం 7-8 కిలోమీటర్ ఇంటి నుంచి నడుచుకుంటూ వెళ్ళి చదువుకున్నాను. ఓన్లీ వాకింగే, సైకిల్ నేను 10th తర్వాత సైకిల్ వచ్చింది మేడం నాకు. సో మీరు కూడా కష్టపడాలి. బ్యాంక్ ఇప్పుడు బ్యాంక్ పంజాబ్ అండ్ సింధ్ బ్యాంక్ నేనే మేనేజర్ని. మీకేమైనా అకౌంట్ కావాలన్నా, మన పేరెంట్స్కి ఏమైనా అకౌంట్ కావాలన్నా మీరు ఆధార్ కార్డు, మీది ఒక ఆధార్ కార్డు, లేక మదర్ ఫాదర్ ఎవరిదో ఒక ఆధార్ కార్డు తీసుకోండి. ఒక 2 ఫొటోస్. మనం జీరో బ్యాలెన్స్ అకౌంట్ ఓపెన్ చేద్దాము. మీ ఎవరికైనా ఇంకా లోన్ కావాలన్నా, మన మదర్ ఫాదర్ వాళ్ళకి ఎవరైనా లోన్ కావాలన్నా, ప్లస్ మీరు ఇంకా హైయర్ ఎడ్యుకేషన్కి వచ్చేసరికి మీకు ఎడ్యుకేషన్ లోన్ కావాలన్నా బ్యాంక్ నేను ఈ నవ్వు ఇక్కడ ఉన్నా, నేను ఎటు పోయినా ఎక్కడికి వెళ్ళినా కానీ ఎవరున్నా ఆ ప్లేస్లో ఎవరైనా ఇస్తారు. సో మీరు ఇదొకటి గుర్తుపెట్టుకోండి, హైయర్ ఎడ్యుకేషన్కు లోన్ కూడా ఇస్తారు, ఇదొకటి. అండ్ జీరో బ్యాలెన్స్ ప్రొవైడ్ చేస్తాము. మదర్ ఫాదర్ వాళ్ళకి ఏమైనా ఫిక్స్డ్ డిపాజిట్ కావాలన్నా.
ನಂಜನ್ ಸ್ವಾಮಿಯವರು ನಿನ್ನೆಯಿಂದ ಫೋನ್ ಮಾಡ್ತಾ ಇದ್ರು. Punjab National Bank
Sindh Bank, Punjab and Sind, Punjab and Sind.
Punjab Bank 118 ವರ್ಷ, ಒಂದು ಬ್ಯಾಂಕ್ 118 ವರ್ಷ ಶತಮಾನವನ್ನು ಪೂರೈಸಿದೆ. ಒಂದು ಶತಮಾನ ಅಂದ್ರೆ ಎಷ್ಟು ಅದು ಗೊತ್ತಾಗಲ್ಲ. ಸೆಂಚುರಿ ಅಂದ್ರೆ ಎಷ್ಟು ಅದು ಗೊತ್ತು. ಯಾಕಂದ್ರೆ ಕ್ರಿಕೆಟ್ ಸೆಂಚುರಿ ಹೊಡೆದ್ರೆ ಜ್ಞಾಪಕ ಇಟ್ಕೊಂಡಿರ್ತೀರಲ್ಲ, ಹಾಗೇನೆ ಇವರು ಒಂದು ಬ್ಯಾಂಕು ಸೆಂಚುರಿ ಹೊಡೆದಿದೆ ಅಂತೆ. 100 ವರ್ಷ ಮುಗಿಸಿ 18 ವರ್ಷ ಮುಗಿಸಿದೆ.
ಏ
ಈ ಸಂದರ್ಭದಲ್ಲಿ ಇದರ ನೆನಪಿಗಾಗಿ ಒಂದು ಸರ್ಕಾರಿ ಶಾಲೆಗೆ ಕೊಡುಗೆ ನೀಡಬೇಕು ಅಂತ ಬ್ಯಾಂಕ್ ಅವರು ನಮ್ಮ ಮಿತ್ರರಾದಂಥ ಪುರಸಭೆ ನಂಜನ್ ಸ್ವಾಮಿ ಅವರನ್ನ ಕೇಳ್ಕೊಳ್ತಾರೆ. ಅವರು ಹಲವಾರು ಬಾರಿ ನಮ್ಮ ಬಾಯ್ಸ್ ಶಾಲೆಗೆ ಬರ್ತಾ ಇದ್ರು. ಆಗ ನಾವು ಸರ್ ಆ ಬಾಯ್ಸ್ ಶಾಲೆನ ನಾವು ದೊಡ್ಡದಾಗಿ ಹಾಕ್ಸಿದ್ರೆ ಬೇರೆ ಯಾರಿಗಾದ್ರೂ ಕೊಡಿ ಅಂತಂದ್ರೆ ಉರ್ದು ಸ್ಕೂಲ್ ಬೇರೆ ಯಾವ ಸ್ಕೂಲ್ ಅವರೇ ಸೆಲೆಕ್ಟ್ ಮಾಡಿದ್ರು, ನಾನೇನು ಹೇಳಿಲ್ಲ. ಆದ್ರೆ ಬಾಯ್ಸ್ ಸ್ಕೂಲ್ ಬೇಡ ಅಂದ್ರೆ, ಯಾಕಂದ್ರೆ ಅದು ದೊಡ್ಡದಾಗಿತ್ತು. ಹಾಗಾಗಿ ಅವರು ಬಂದಿರೋದಕ್ಕೆ ಇಲಾಖೆ ಪರವಾಗಿ ಬ್ಯಾಂಕಿನ ಎಲ್ಲ ಅಧಿಕಾರಿಗಳನ್ನ ನಾನು ಅಭಿನಂದಿಸ್ತೀನಿ. ಯಾಕಂದ್ರೆ ನಿಮ್ಗೆಲ್ಲ ಅನುಕೂಲ ಆಗುತ್ತೆ, ಕುಡಿಯೋ ನೀರನ್ನು ಕೊಡ್ತಾ ಇದ್ದಾರೆ ಅಲ್ವಾ? ಆಮೇಲೆ ಹಲವಾರು ಒಳ್ಳೆಯ ನೀರನ್ನ, ಶುದ್ಧ ಕುಡಿಯುವ ನೀರನ್ನ ಕುಡಿದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ನೀರು ಯಾವ್ದೋ ನಲ್ಲಿ ಬಂದ ನೀರು ಕುಡಿಯಲ್ಲ, ಸುಮಾರು ಜನಕ್ಕೆ ಆ ಒಳ್ಳೆ ನೀರು ಸಿಕ್ಕಂಗೆ ಇದಾದಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ, ಮಾಡಿಕೊಡ್ತಾ ಇದ್ದಾರೆ. ಹಾಗೆಯೇ ಇನ್ಸ್ಟಾಲ್ ಮಾಡಿದ್ದಾರೆ. ಓಕೆ ಓಕೆ. ಆಮೇಲೆ ಬ್ಯಾಂಕ್ ಅಂದ್ರೆ ಏನು ಅಂತ ಗೊತ್ತಾ ನಿಮ್ಗೆಲ್ಲ? ಏನು ಬ್ಯಾಂಕ್? ಯಾರು ಬ್ಯಾಂಕ್ ನೋಡಿದಿರಿ? ಬ್ಯಾಂಕ್ ಹೋಗಿದ್ದೀರಿ ಯಾರಾದ್ರು? ಏನು ಬ್ಯಾಂಕ್ ಅಂದ್ರೆ? ಬ್ಯಾಂಕ್ ಅಂದ್ರೆ ಹಣಕಾಸು ವ್ಯವಹಾರಗಳನ್ನು ಮಾಡುವಂಥದ್ದು. ನೀವು ಆ ಬ್ಯಾಂಕ್ ಅಲ್ಲಿ ದುಡ್ಡು ಇಡ್ಬೋದು, ಮತ್ತೆ ದುಡ್ಡು ತಗೋಬೋದು, ಆಯ್ತಾ? ಆಮೇಲೆ ನಿಮಗೆ ನಿಮ್ಮ ಅಕೌಂಟ್ ಎಲ್ಲಾರು ಅಕೌಂಟ್ ಮಾಡಿಸ್ಬೋದು. ನೋಡಿ, 50 ಹೇಳ್ತಾರೆ, ಯಾರ್ದೋ ದುಡ್ಡು ಕೂಡ ನೀವು ಅಲ್ಲಿ ದುಡ್ಡನ್ನು ಭದ್ರವಾಗಿ ಇಟ್ಕೊಳ್ಬೋದು, ಹಾಗೆ ನೀವು ವಾಪಸ್ ತಗೋಬೋದು, ಹೌದಾ? ಅಂಥದ್ದು ಬ್ಯಾಂಕು ಎಲ್ಲ ಪಂಜಾಬ್ ಮತ್ತು ಸಿಂಧ್ ಬ್ಯಾಂಕ್, ನನಗೆ ಸಿಂಧ್ ಗೊತ್ತಿರಲಿಲ್ಲ, ಸಿಂಧ ಸಿಂಧ್ ಎರಡು ಬ್ಯಾಂಕ್. ನಾವು ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಅಂತ ಮೊದಲು ಅದು ಬೇರೆನಾ?
ಇವರು ಸರ್ಕಾರಿ ಶಾಲೆ ಬಗ್ಗೆ ಆಸಕ್ತಿ ವಹಿಸಿ ಇಲ್ಲಿ ನಿಮಗೆ ಸಪೋರ್ಟ್ ಮಾಡೋಕೆ ಬಂದಿರೋದಕ್ಕೆ ತುಂಬಾ ಅಭಿನಂದನೆಗಳು. ನೀವು ಕೂಡ ಬ್ಯಾಂಕ್ನಲ್ಲಿ ಖಾತೆಗಳನ್ನು ಪ್ರಾರಂಭ ಮಾಡಿ. ನಾನು 5ನೇ ಕ್ಲಾಸ್ಗೆ ಅಕೌಂಟ್ ಮಾಡಿದ್ದೆ. ಯಾಕೆ ಮಾಡಿದೆ ಅಂದ್ರೆ ಸುಮ್ಮನೆ ಮಾಡಿಲ್ಲ. ನಾವು ಪ್ರೀ ವೊಕೇಶನಲ್ ಟ್ರೈನಿಂಗ್ ಸೆಂಟರ್ ಅಂತ ಅಲ್ಲಿ ನಾವು 5ನೇ ಕ್ಲಾಸ್ ಓದಿದ್ದು. PVTC ಅಂತ ಅದ್ರ ಕರೀತಾರೆ ಆನೇಕಲಲ್ಲಿ, ASP college ಪಕ್ಕದಲ್ಲಿದೆ. ತಿಂಗ್ಳಿಗೆ 10-10 ರೂಪಾಯಿ ನಮ್ಗೆ ಇದು ಕೊಡ್ತಾ ಇದ್ರು, ಏನದು ಸ್ಕಾಲರ್ಶಿಪ್. ಅಲ್ಲಿ ಕೆಲಸ ಮಾಡಿದ್ರೆ ಸ್ಟೈಪೆಂಡ್ ಅಂತ ಕರೀತಾರೆ ಅವಾಗ. 10-10 ರೂಪಾಯಿ ಕೊಡೋದು. 10 ರೂಪಾಯಿನ ತಿನ್ನೇರ ಕೊಡ್ತಾರಲ್ಲ, ಬ್ಯಾಂಕ್ ಹಾಕೋದು. ಹಾಗಾಗಿ ನಾವು ಬ್ಯಾಂಕ್ 5ನೇ ಕ್ಲಾಸಲ್ಲಿ ನಾವು ಬ್ಯಾಂಕ್ ಖಾತೆ ಓಪನ್ ಮಾಡಿದ್ವಿ. ನೀವು ಕೂಡ ಬ್ಯಾಂಕ್ ಖಾತೆ ಈಗ ನಾವು ಸ್ಕಾಲರ್ಶಿಪ್ ಕೊಡ್ತಿರೋದು ನೀವು ಖಾತೆ ಮಾಡೋಕ್ಕೆ ಒದ್ದಾಡಬೇಕು. ಪ್ರತಿಭಾ ಕಾಲೇಜ್ ದುಡ್ಡು ಕೊಡ್ಬೇಕಾದ್ರೆ ನಿಮ್ಮ ಅಕೌಂಟ್ಗೆ ಹಾಕಕ್ಕೆ ಒದ್ದಾಡ್ತೀರಿ. ಹಾಗಾಗಿ ಎಲ್ಲಾ ವ್ಯವಹಾರಗಳಿಗೂ ಒಂದು ಖಾತೆ ಇದ್ರೆ ಒಳ್ಳೇದು. ಅದರಲ್ಲೂ ಇವರು ಏನ್ ದುಡ್ಡು ಹಾಕ್ತಾನೆ ಜೀರೋ ಅಕೌಂಟ್ ಅಲ್ಲಿ ನೀವು ಬೇಕಾದಾಗ ಹಾಕೋಬೋದು. ಖಾತೆ ಓಪನ್ ಮಾಡೋಕೆ 500 ರೂಪಾಯಿ ಕಟ್ಟಬೇಕು, 300 ರೂಪಾಯಿ ಕಟ್ಟಬೇಕು ಅಂತೆಲ್ಲ ಇರ್ತದೆ. ಇದಕ್ಕೇನು ಕಟ್ಟಷ್ಟಿಲ್ಲ ಸರ್, ಜೀರೋ ಬ್ಯಾಲೆನ್ಸ್. ನೀವು ಒಂದು ಹೆಸರಲ್ಲಿ ಒಂದು ಅಕೌಂಟ್ ಅನ್ನು ಓಪನ್ ಮಾಡ್ಕೊಳ್ಳಿ. ಅದಕ್ಕೊಂದು ಫೋಟೋ ಬೇಕು, ಆಧಾರ್ ಕಾರ್ಡ್ ಬೇಕು. ಇನ್ನೇನು
ಶಾಲೆಯಲ್ಲಿ ಪಂಜಾಬ್ ಅಂಡ್ ಸಿಂಧ್ ಬ್ಯಾಂಕ್ ವತಿಯಿಂದ ಒಂದು ವಾಟರ್ ಫಿಲ್ಟರ್ ಅನ್ನ ಅವರು ಬ್ಯಾಂಕಿನ 118 ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ಕೊಡಬೇಕು ಅಂತೇಳಿ ಈ ಒಂದು ಶಾಲೆಗೆ ಅವರು ಡೊನೇಟ್ ಮಾಡ್ತಾ ಇದ್ದಾರೆ. ಅದರ ಅಂಗವಾಗಿ ಈ ಒಂದು ಕಾರ್ಯಕ್ರಮವನ್ನ ಸಣ್ಣದಾಗಿ ನಾವು ನಿಮ್ಮೆಲ್ಲರ ಎದುರುಗಡೆ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ಬಹಳ ಆತ್ಮೀಯರು ಹಾಗೂ ನಿಮ್ಮೆಲ್ಲರಿಗೂ ಚಿರಪರಿಚಿತರಾದಂತಹ ನಮ್ಮ ಶಿವಣ್ಣ ಸಾಹೇಬರಿಗೆ ನಾನು ನಿಜವಾಗ್ಲೂ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತೇನೆ. ಯಾಕಂದ್ರೆ ಅವರು ಬಹಳ ಬಿಸಿ ಶೆಡ್ಯೂಲ್. ಅವರು ನಾನು BO ಹತ್ರನೂ ಕರ್ಕೊಂಡು ಹೋಗಿ ಸರ್ BO ಬರ್ಬೇಕು ಅಂತ ಹೇಳಿದ್ವಿ. ಇಲ್ಲ, ನಾನು BO ಇಬ್ರು ಒಟ್ಟಿಗೆ ಬರ್ತೀವಿ ಅಂತ ಹೇಳಿದ್ರು. ಬಟ್ ಬೇರೆ ಯಾವುದೋ ಪ್ರೋಗ್ರಾಮ್ ಇದೆ ಅಂತ ಹೇಳಿ BO ಸಾಹೇಬ್ರೆಲ್ಲ ಆ ಕಡೆ ಹೋಗಿದ್ದಾರೆ, ಅವರಾದ್ರೂ ಬಂದಿದ್ದಾರೆ, ನಮ್ಗೆ ಬಹಳ ಸಂತೋಷ ಆಯ್ತು. ನಮ್ಮ ಬ್ಯಾಂಕ್ ಮ್ಯಾನೇಜರ್ ಅವರು ನಮಗೆ ಹೆಚ್ಚು ಕಡಿಮೆ ಒಂದು ತಿಂಗಳಿಂದ ಸತತವಾಗಿ ನಾನು ಬ್ಯಾಂಕು ಆ ಕಡೆ ಹೋಯ್ತು ಅಂದ್ರೆ ಫೋನು, ಸರ್ ಪ್ರೋಗ್ರಾಮ್ ಎಲ್ಲಿ ಮಾಡೋಣ, ಯಾವ ಸ್ಕೂಲ್ ಕೊಡೋಣ, ಏನ್ ಮಾಡೋಣ ಅಂತೇಳಿ ಬಹಳ ಆತ್ಮೀಯರು ನಮಗೆ ಸ್ನೇಹಿತರು ಅವರು. ಡಿಸ್ಕಷನ್ ಮಾಡಿದಾಗ ಅವರು ಆಲ್ರೆಡಿ ಡಿಸೈಡ್ ಆಗ್ಬಿಟ್ಟಿದ್ರು, ಯಾವ್ದೋ ಒಂದು ಪ್ರೈವೇಟ್ ಶಾಲೆ ಕೊಟ್ಬಿಡ್ತೀವಿ ಅಂತ ಡಿಸೈಡ್ ಆಗೋಗಿದ್ರು.
ಹೌದು, ಅದು ಹೇಳ್ದೆ.
ಆಮೇಲೆ ಇಲ್ಲ ಇಲ್ಲ ಬೇಡ, ನಮ್ ಫ್ರೆಂಡ್ ಏನು ಸರ್ಕಾರಿ ಶಾಲೆ ಇದೆ, ಎಲ್ಲ ಬಡ ಮಕ್ಕಳು ಓದುವಂತ ಶಾಲೆ, ಹಾಗಾಗಿ ಅಲ್ಲೂ ಕೊಡೋಣ ಅಂತ ಹೇಳಿ ನಾನು ಶಿವಣ್ಣ ಸರ್ಗೆ ಫೋನ್ ಮಾಡಿ ಮಾತಾಡಿದಾಗ ಅವ್ರು ಹೇಳಿದ್ರು, ನಾವು ಅಲ್ಲಿ ಕೊಡ್ಬೇಕು ಅನ್ಕೊಂಡಿದೀವಿ ಸರ್ ಅಂತ ಹೇಳಿದೆ, ಬಾಯ್ಸ್ ಸ್ಕೂಲ್ಗೆ ಮತ್ತೆ ಹೈಸ್ಕೂಲ್ಗೆ. ಇಲ್ಲ, ನೀವು ಎಲ್ಲ ಅಲ್ಲಿ ಕೊಟ್ಟಿರೋಂಥದ್ದು ಅಲ್ಲೇ ಇದೆ, ದೊಡ್ಡ ದೊಡ್ಡದೆಲ್ಲ ಎರಡು ಫಿಲ್ಟರ್ ಇದೆ, ಬೇಡ, ಈ ಕಡೆ ಏನಾದರೂ ಯೋಚನೆ ಮಾಡಿ ಅಂತ ಹೇಳಿದ್ರು. ಆಮೇಲೆ ಇದನ್ನ ಚೇಂಜ್ ಮಾಡಿ ಈ ಶಾಲೆಗೆ ಕೊಡಬೇಕು ಅಂತೇಳಿ ನಾವು ಕೊಟ್ಟಿದ್ದೇವೆ. ನಾವೇನು ಆ ಶಾಲೆಗೆ ಮಾತ್ರ ಇಂಪಾರ್ಟೆನ್ಸ್ ಕೊಡ್ತಾ ಇದೀವಿ, ಈ ಶಾಲೆಗೆ ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ ಅಂತ ಹಾಗಂತ ಏನೂ ಇಲ್ಲ. ಸರ್ಕಾರಿ ಶಾಲೆ ಅಂತ ಹೇಳಿದ್ರೆ ನಮ್ದು ಅದು. ಅದು ಯಾವ ಶಾಲೆ ಆಗಿದ್ರು ಕೂಡ ಅದು ನಮ್ಮ ಶಾಲೆ. ಯಾಕಂದ್ರೆ ನಾವು ಸರ್ಕಾರದ ಅಧೀನದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು. ಜೊತೆಗೆ ನಾನು ಕೂಡ ಸರ್ಕಾರಿ ಶಾಲೆಯಲ್ಲೇ ಓದ್ ಬಂದಂತವನು, ನಿಮ್ ತರಾನೇ. ಹಾಕ್ಲಿಕ್ಕೆ ಚಡ್ಡಿ ಇಲ್ಲದೆ, ಚಡ್ಡಿ ಇಲ್ಲದೆ ಓದ್ತಾ ಇದ್ವಿ ನಾವು. ನಿಜವಾಗ್ಲು ಟಿಫನೇ ಇಲ್ಲ. ಒಂದು ಬ್ಯಾಗು. ಈಗ ನಿಮ್ಗೆ ಬುಕ್ಸು, ಶೂಸು, ಯೂನಿಫಾರ್ಮ್ ಎಲ್ಲ ಫ್ರೀಯಾಗಿ ಕೊಡ್ತಾರೆ. ಅವಾಗ ಏನೂ ಇರಲಿಲ್ಲ ನಮಗೆ. ಮಧ್ಯಾಹ್ನ ಊಟನೂ ಕೊಡ್ತಿರ್ಲಿಲ್ಲ.
ಈ ದಿನ ಗವರ್ನಮೆಂಟ್ ಸ್ಕೂಲ್ ಗರ್ಲ್ಸ್ ಅತ್ತಿಬೆಲೆಯಲ್ಲಿ ಪಂಜಾಬ್ ಅಂಡ್ ಸಿಂಧ್ ಬ್ಯಾಂಕ್ ವತಿಯಿಂದ 118th foundation day celebration ಮಾಡ್ತಾಯಿದ್ದೀವಿ. ಇದರ ಅಂಗವಾಗಿ ಈ ಸ್ಕೂಲ್ಗೆ ಬ್ಯಾಂಕ್ ವತಿಯಿಂದ ವಾಟರ್ ಕೂಲರ್ ಕೊಡ್ತಾಯಿದ್ದೀವಿ. ನಮಸ್ಕಾರ.
ಜುಲೈ 24 ಈ ದಿನ ಪಂಜಾಬ್ ಅಂಡ್ ಸಿಂಧ್ ಬ್ಯಾಂಕ್ ಇವರ ವತಿಯಿಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಹೆಣ್ಣು ಮಕ್ಕಳ ಶಾಲೆ ಅತ್ತಿಬೆಲೆ ನಮ್ಮ ಶಾಲೆಗೆ ವಾಟರ್ ಫಿಲ್ಟ್ರನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಕೋಲ್ಡ್ ವಾಟರು ಮತ್ತು ನಾರ್ಮಲ್ ವಾಟರ್ ಎರಡೂ ಕೂಡ ವ್ಯವಸ್ಥೆ ಇದೆ ಅಂತ ಮ್ಯಾನೇಜರ್ ಅವರು ಹೇಳ್ತಾ ಇದ್ದಾರೆ. ನಮ್ಮ ಮಕ್ಕಳಿಗೆ ಇದು ತುಂಬ ಅವಶ್ಯಕತೆ ಇತ್ತು. ನಾವು ಯಾಕಂದರೆ ಪ್ರತಿದಿನ 4 ಕ್ಯಾನನ್ನು ನಾವು ತಗೊಳ್ತಾ ಇದ್ವಿ. ಈಗ ಅದು ನಮ್ಗೆ ಸಮಸ್ಯೆನೇ ಆಗ್ತಾಯಿತ್ತು, ಮಕ್ಕಳಿಗೆ ಒಳ್ಳೆ ನೀರು ಕೊಡೋ ಅಂಥ ಸಮಸ್ಯೆ ಆಗ್ತಾಯಿತ್ತು. ಆ ಒಂದು ಸವಲತ್ತನ್ನು ಇವರು ನಮಗೆ ಪಂಜಾಬ್ ಅಂಡ್ ಸಿಂಧ್ ಬ್ಯಾಂಕ್ ಕಡೆಯಿಂದ ಮಾಡಿಸ್ಕೊಟ್ಟಿದ್ದಾರೆ. ಇದು ನಮಗೆ ಬಹಳ ಉಪಯೋಗ ಆಗಿದೆ. ಅವ್ರಿಗೆ ನಾನು ಈ ಸಂದರ್ಭದಲ್ಲಿ 118ನೇ ವರ್ಷದ ಈ ಒಂದು 118 ವರ್ಷ ಕಳೆದಿರ್ತಕ್ಕಂಥ ಸಂಭ್ರಮ ಆಚರಣೆಯಲ್ಲಿ ನಮ್ಮ ಶಾಲೆಯನ್ನು ಆಯ್ಕೆ ಮಾಡಿಕೊಂಡು ನಮ್ಮ ಶಾಲೆಗೆ ಕೊಟ್ಟಿರ್ತಕ್ಕಂಥದ್ದು ನಮಗೆ ತುಂಬ ಸಂತೋಷ ಆಗಿದೆ. ಹಾಗೆ ಅವರ ಒಂದು ಸಂಸ್ಥೆಗೆ ನಾನು ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಶಾಲಾ ಪರವಾಗಿ, ವೈಯಕ್ತಿಕವಾಗಿ ಹಾಗೂ ನಮ್ಮ ಇಲಾಖಾ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ವಿನಯ್ ರಾಥೋಡ್ ಸರ್ ಅವರು ಝೀರೋ ಬ್ಯಾಲೆನ್ಸಲ್ಲಿ ಮಕ್ಕಳಿಗೆ ನಾವು ಅಕೌಂಟ್ ಓಪನ್ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ಕೂಡ ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ ಎಂದಿದ್ದಾರೆ. ಆ ಸೌಲಭ್ಯವನ್ನು ಕೂಡ ನಾವು ಮಕ್ಕಳಿಗೆ ಕೊಡಿಸ್ಲಿಕ್ಕೆ ತಯಾರಾಗಿದ್ದೀವಿ ಅಂತ ಹೇಳ್ತಾ ಎಲ್ರಿಗೂ ನಾನು ಮತ್ತೊಮ್ಮೆ ನಮಸ್ಕಾರಗಳನ್ನು.
ನನ್ನ ನಮಸ್ಕಾರಗಳು. ಅತ್ತಿಬೆಲೆ ಸರ್ಕಾರಿ ಶಾಲೆಯಲ್ಲಿ ನಮ್ಮ 118ನೇ ವಾರ್ಷಿಕೋತ್ಸವ ಸಮಾರಂಭವನ್ನು ಪಂಜಾಬ್ ಮತ್ತು ಸಿಂಧ್ ಬ್ಯಾಂಕು ಈ ಸಂದರ್ಭದಲ್ಲಿ ಈ ಶಾಲೆಯನ್ನು ಆಯ್ಕೆ ಮಾಡಿಕೊಳ್ಳಿದ್ದೇವೆ. ಕಾರಣ ಏನಪ್ಪ ಅಂದರೆ, ಈ ಶಾಲೆಯಲ್ಲಿ ಓದುವಂಥ ಮಕ್ಕಳು ಪ್ರತಿಯೊಬ್ಬರು ಬಡ ಮಕ್ಕಳಾಗಿದ್ದರಿಂದ ಮತ್ತು ನಾವುಗಳು ಸಹ ಈ ಸ್ಥಾನಕ್ಕೆ ಬರಬೇಕಾದ್ರೆ ನಾವು ಇದೇ ರೀತಿ ಸರ್ಕಾರಿ ಶಾಲೆಯಿಂದ ಓದಿ ಬಂದು ಈ ಸ್ಥಾನದಲ್ಲಿದ್ದೀವಿ. ಇಲ್ಲಿ ಕುಡಿಯುವ ನೀರಿಗಾಗಿ ತುಂಬ ಪರದಾಡ್ತಾಯಿದ್ರು. ಹಾಗಾಗಿ ಇಲ್ಲಿ ಬಡ ಮಕ್ಕಳು ಹೆಚ್ಚು ಮತ್ತು ಇಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗದವರು ಅವರು ಸಹ ಸಾಕಷ್ಟು ಕಷ್ಟಪಡ್ತಾಯಿದ್ರು ನೀರಿಗಾಗಿ. ಹಾಗಾಗಿ ನಮ್ಮ ವತಿಯಿಂದ ಈ ವಾಟರ್ ಫಿಲ್ಟರನ್ನು ಈ ಶಾಲೆಗೆ ಇದು ಡೊನೇಟ್ ಮಾಡ್ತಾ ಇದ್ದೀವಿ. ಇಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳು ಸಹ ಅವ್ರ ತಂದೆ ತಾಯಿಗಳು ಮತ್ತು ಮಕ್ಕಳು ಎಲ್ಲರೂ ಬಂದು ನಮ್ಮ ಶಾಖೆಯ ಬಳಿ ಅವ್ರಿಗೆ ಬೇಕಾದ ಎಲ್ಲ ಒಂದು ಸೌಲಭ್ಯಗಳನ್ನು ನಾವು ಒದಗಿಸ್ಕೊಡ್ತೀವಿ ಅಂತ ಆಶ್ವಾಸನೆಯನ್ನು ನೀಡುತ್ತಿದ್ದೇನೆ. ಮತ್ತು ಝೀರೋ ಅಕೌಂಟು, ಮಕ್ಕಳಿಗೆ ಝೀರೋ ಅಕೌಂಟು ಭಾಳ ಮುಖ್ಯ. ಯಾಕೆಂದರೆ ವರ್ಷಕ್ಕೆ ಸರ್ಕಾರದಿಂದ ಬರ್ತಕ್ಕಂಥ ಒಂದು ಸ್ಕಾಲರ್ಶಿಪ್ ಅನ್ನೋದು ಏನಿದೆಯೋ ಅದು ಈಗ ನೇರವಾಗಿ ಯಾರೂ ಕೊಡಲ್ಲ, ಖಾತೆಗೆ ಇದು ಜಮಾ ಮಾಡ್ತಾರೆ. ಹಾಗಾಗಿ ಮಕ್ಕಳಿಗೆ ಭಾಳ ಅಮೂಲ್ಯ ಅಂತ ನಾನು ಅಂದ್ಕೊಂಡಿದ್ದೇನೆ. ದಯವಿಟ್ಟು ಎಲ್ಲ ಮಕ್ಕಳು ಮತ್ತು ಅವರು ತಂದೆ ತಾಯಿಗಳು ಸಹ ಇದನ್ನು ಅರ್ಥ ಮಾಡಿಕೊಂಡು ನಮ್ಮ ಶಾಖೆಗೆ ಬಂದು ಝೀರೋ ಅಕೌಂಟು ಮತ್ತು ಇನ್ನೂ RD account, ಇನ್ನೂ ಇತ್ಯಾದಿ ಸೌಲಭ್ಯಗಳು ಸಾಕಷ್ಟು ನಮ್ಮಲ್ಲಿದೆ. ದಯವಿಟ್ಟು ಎಲ್ಲರೂ ಬಂದು ಅವರವರು ತಂದೆ ತಾಯಿಗಳು, ಮಕ್ಕಳು ಮತ್ತು ಇಲ್ಲಿ ಸಿಬ್ಬಂದಿ ವರ್ಗದವರು, ಮತ್ತು ಹೆಡ್ ಮೇಡಮ್ ಅವರು ಹಾಗೂ ಮತ್ತು ಟೀಚರ್ಗಳು, ಅವ್ರಿಗೂ ಬೇಕಾದ ಮತ್ತು ಅವ್ರ ಮಕ್ಕಳಿಗೂ ಎಲ್ಲ ರೀತಿ ನಮ್ಮಲ್ಲಿ ಸೌಲಭ್ಯಗಳು ಇದೆ. ಬಂದು ಅದನ್ನು ಉಪಯೋಗಿಸ್ಕೋಬೇಕು ಅಂತ ಇಲ್ಲಿ ಈ ಶಾಲೆಯ ಎಲ್ಲರಿಗೂ ಸಹ ಮತ್ತು ಸಿಬ್ಬಂದಿ ವರ್ಗದವ್ರಿಗೂ ಮತ್ತು ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳು. ಹೆಸರು ಚಂದ್ರಮೋಹನ್ ಅಂತ, ಪಂಜಾಬ್ ಮತ್ತು ಸಿಂಧ್ ಬ್ಯಾಂಕು. ಮತ್ತು ನಮ್ಮ ಮುಖ್ಯ
ಪ್ರಬಂಧಕರು
ಪ್ರಬಂಧಕರಾದಂಥ ವಿನಯ್ ಠಾಕೂರ್ ಅವರು ಮತ್ತು ಮ್ಯಾನೇಜರ್ ಆದಕ್ಕಂಥ ಅಸಿಸ್ಟೆಂಟ್ ಮ್ಯಾನೇಜರ್ ಆದಂಥ ಮೋಹನ್ ಲಾಲು ಮತ್ತು ನಮ್ಮ
ರಮೇಶ್,
ರಮೇಶ್ ಅವರು ಮತ್ತು ಹೆಡ್ ಮೇಡಮ್ ಅವರು ಹಾಗೂ ನಮ್ಮ ಹಿರಿಯ ಇವರು ದಯಾನಂದ ಸಾರುಗಳು, ಇವರು ಎಲ್ಲರೂ ಸಹಕಾರದಿಂದ ಈ ದಿನ ನಾವು ಈ ಶಾಲೆಗೆ ನಮ್ಮ ಕೈಲಾದದ್ದು ನಾವು ಮಾಡಿಕೊಟ್ಟಿದ್ದೀವಿ ಅಂತ ತಿಳಿಸ್ತಾ ನಾನು.
ದಯಾನಂದ್ ಸರ್.